ಸರ್, ಇತ್ತೀಚೆಗೆ ನಾವು ನೋಡ್ತಿರ್ಬೋದು, ರಾಜ್ಯ ಸರ್ಕಾರ ಎಲ್ಲ ಬೆಲೆಗಳನ್ನು ಕೂಡ ಜಾಸ್ತಿ ಮಾಡ್ತಿರುವಂಥದ್ದು. ಸೊ ನಿಮ್ಮ ಗಮನ ಕೂಡ ಅದು ಇರುತ್ತೆ. ಸೊ ಈ ಬೆಲೆ ಏರಿಕೆಯ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ?
ಅಲ್ಲ, ಇವಾಗ ಬೆಲೆ ಏರಿಕೆ ಬಗ್ಗೆ ಮಾತಾಡ್ಬೇಕಾದಂಥ ಸರ್ಕಾರ, ಮಾತಾಡಬೇಕಾದಂಥ ವಿರೋಧ ಪಕ್ಷ ಎಲ್ಲದೂ ಹನಿ ಟ್ರಾಪ್ ಬಗ್ಗೆ ಮಾತಾಡ್ತಾ ಇದೆ. ಇವ್ರಿಗೇನಾದ್ರು ಮಾನ ಮರ್ಯಾದೆ ಇದೆಯಾ ಸರ್ಕಾರ ನಡೆಸೋರಿಗೆ, ವಿರೋಧ ಪಕ್ಷಕ್ಕೆ ಅನ್ನೋ ಪ್ರಶ್ನೆ ನಮ್ಮಲ್ಲಿ ಮೂಡಿದೆ. ಯಾಕೆಂದರೆ ಇವತ್ತು ಯಾವುದೇ ಬೆಲೆ ಏರಿಕೆಯದ ಒಂದು ಡ್ರಾಮಾ ಇವತ್ತು BJP ಪಕ್ಷ ಒಂದು ರ್ಯಾಲಿ ಮಾಡ್ತಾ ಇದೆ. ಆದರೆ ಅದೇನು ಅವರ ಪೋಸ್ಟ್ ಉಳಿಸ್ಕೊಳ್ಳೋದಕ್ಕೋ ಇನ್ನೊಂದಕ್ಕೋ ನಮ್ಗೆ ಗೊತ್ತಿಲ್ಲ, ಜನ ಮಾತಾಡ್ತಾರೆ. ಇವತ್ತು ನೋಡಿ, ಹಾಲಿನ ಬೆಲೆ ಇಲ್ಲಿ ಜಾಸ್ತಿ ಆಯಿತು. ಹಾಲು ಕಾಸ್ಕೊಳ್ಳೋಂಥ ಗ್ಯಾಸಿನ ಬೆಲೆ ಅವರು ಜಾಸ್ತಿ ಮಾಡಿದರು. ಅಂದರೆ ಇದನ್ನು ಯಾರು ಯಾರು ಕೇಂದ್ರ ಸರ್ಕಾರ 50 ರೂಪಾಯಿ ಮಾಡಿದರೆ ಇವರು 4 ರೂಪಾಯಿ ಮಾಡಿದರು ಲೀಟ್ರಿಗೆ. ಅಂದರೆ ಇಲ್ಲಿ ಹಾಲು ಕುಡಿಯೋಂಗಿಲ್ಲ, ಹಾಲು ಕಾಸಂಗಿಲ್ಲ, ಈ ರೀತಿ ಪರಿಸ್ಥಿತಿ ಇವತ್ತು ತಂದಿಟ್ಟಿದ್ದಾರೆ. ಯಾವುದ್ರಿ ಇಲ್ಲಿವರೆಗೆ ಯಾವುದೇ ಸರ್ಕಾರ ಬರಲಿ, ಏನೇ ನಮ್ಮದು ಏನೋ ಫ್ರೀ ಕೊಡ್ತೇವೆ, ಭಾಗ್ಯ ಕೊಡ್ತೇವೆ, ಏನು ಬೇಕೇ ಹೇಳಿ, ಆದರೆ ಯಾವುದೇ ಒಂದು ರೇಟು, ಬೇಳೆ, ಕಾಳು, ಹಾಲು, ನೀರು ಹೋಗಲಿ, ಕುಡಿಯೋ ನೀರಿಗೆ ರೀ ಇವತ್ತು ನೀರೇ ಇಲ್ಲ. ಹೋದ ವರ್ಷ ಅಲ್ಲ, ಈಗೂ ಕದ್ದು ಮುಚ್ಚಿ ತಮಿಳ್ನಾಡಿಗೆ ನೀರು ಬಿಡ್ತಾವ್ರೆ ನಮ್ಮ ಇದರಿಂದ KRS ಇಂದ. ಆದರೆ ಇವತ್ತು ಆ ನೀರಿನ ಬೆಲೆ ಸಮೇತ ಜಾಸ್ತಿ ಮಾಡ್ತಾರೆ. ನೀರು ಇಲ್ಲಂಗೆ ಅಂದರೆ ಹೇಗೆ ರೈತರಿಗೆ ಮೋಸ ಮಾಡಿ ರಾತ್ರಿ 2 ಗಂಟೆಗೆ ಬಿಡ್ತಾರೋ, ಇಲ್ಲಿ ಸಹ ಜಲಮಂಡಳಿಯವರು ರಾತ್ರಿ 2 ಗಂಟೆ ಬಿಡ್ತಾರೆ. 2 ಗಂಟೆ ಬಿಟ್ಬಿಟ್ಟು ನೀರು ಆಫ್ ಮಾಡ್ತಾರೆ. ಆಮೇಲೆ ನೀರನ್ನು ಎಷ್ಟು ವೇಸ್ಟ್ ಮಾಡ್ತಾರೆ ಅಂದರೆ, ಎಲ್ಲೋ ಪೈಪ್ ಒಡೆದೋಗಿರುತ್ತೆ, ಆ ಚರಂಡಿ ನೀರು ಮಿಕ್ಸ್ ಆಗುತ್ತೆ, ಅದು ಯಾವುದ್ರ ಬಗ್ಗೆನೂ ಕಂಟ್ರೋಲ್ ಇಲ್ಲ. ಆದರೆ ಇವತ್ತು ಅದೇ ಜಲಮಂಡಳಿಯಿಂದ ವ್ಯವಹಾರನೂ ನಡೀತಾ ಇದೆ. ಯಾರೆಲ್ಲ ಇವಾಗ ಕೆಲ ವರ್ಗದ ನೌಕರಿಗಳನ್ನು ಮೈ ವರ್ಗದವ್ರು ಮಾಡ್ತಾ ಇದ್ದಾರೆ, ಒಳಗಿಂದೊಳಗೆ ಡೀಲ್ಗಳು ಮಾಡ್ತಾರೆ. ಆ ರೀತಿ ಕೆಲವು ಒಂದೊಂದು ಮಾತಾಡ್ಕೊತಾ ಇದ್ದಾರೆ ಅಲ್ಲಿ ಜಲಮಂಡಳಿಯ ಏನು ಅಧಿಕಾರಿಗಳೇ. ಇವತ್ತು ನೋಡಿ, ಯಾವುದ್ರಲ್ಲೂ ಕಂಟ್ರೋಲ್ ಇಲ್ಲ ರೀ. ಸರ್ಕಾರ ಇವತ್ತು ಹೇಗಾಗಿದೆ ಅಂದರೆ, ಪ್ರತಿಯೊಂದು ಪೋಸ್ಟಿಗೂ ದುಡ್ಡು ಕೊಡಬೇಕು, ನೀನು ಕುತ್ಕೋಬೇಕು, ದುಡ್ಡು ಕೊಡಬೇಕು, ನೀನು ಕುತ್ಕೋಬೇಕು. ಎಲ್ಲ ಕಡೆ ದಲ್ಲಾಳಿಗಳು. ನೀವು ಯಾವುದೇ ಕಚೇರಿಗೆ ಹೋಗಿ, ಪೊಲೀಸ್ ಸ್ಟೇಷನಲ್ಲಿ ಹೋಗಿ ದಲ್ಲಾಳಿಗಳು, ತಾಲೂಕು ಆಫೀಸಿಗೆ ಹೋಗಿ ದಲ್ಲಾಳಿಗಳು, ನಗರ ಪಾಲಿಕೆಗೆ ಹೋಗಿ ದಲ್ಲಾಳಿಗಳು, ಹೋಗಲಿ ನಮ್ಮ ಇಲ್ಲಿ BDAಕ್ಕೆ ಹೋಗಿ ದಲ್ಲಾಳಿಗಳು, ಹೋಗಲಿ ನಮ್ಮ ಮಹಾನಗರ ಪಾಲಿಕೆಗೆ ಹೋಗಿ ದಲ್ಲಾಳಿಗಳು. ಏನಂತ ಮಾತಾಡ್ತೀರಾ? ಯಾವಾಗ ಕೆಲಸ ಮಾಡ್ತೀರಾ? ಒಂದು ಕಡೆಗೆ ಬೆಲೆ ಏರಿಕೆ, ಒಂದು ಕಡೆಗೆ ನಮ್ಗೆ ಕೆಲಸ ಮಾಡಿಸ್ಕೋಬೇಕು ಅಂದರೆ ದಲ್ಲಾಳಿಗಳ ಹಾವಳಿ, ಎಲ್ಲಿಂದ ಬದುಕಕ್ಕಾಗುತ್ತೆ ಜನಗಳು? ಇದನ್ನು ಅದು ಕೇಳ್ಕೋಬೇಕಾದಂಥ ನಮ್ಮ ಏನು ರಾಜಕಾರಣಿಗಳು, ಅಧಿಕಾರ ವಹಿಸ್ಕೊಂಡಂಥ ರಾಜಕಾರಣಿಗಳು, ಆಡಳಿತ ಪಕ್ಷದವರು ಹನಿ ಟ್ರಾಪ್ ಅಂತೆ, ನನ್ನ ಕುರ್ಚಿ ಉಳಿಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಪ್ರಧಾನಮಂತ್ರಿ ಆಗಬೇಕು, ನಾನು ಮಿನಿಸ್ಟ್ರ್ ಆಗಬೇಕು ಓಡಾಡ್ಕೊಂಡಿದ್ದಾರೆ. ಯಾರು ಕೇಳೋದು? ಯಾರನ್ನ ಕೇಳೋದು ನಾವು? ಇನ್ನು ಜನಗಳು ಏನು ಮಾಡ್ತಾರೆ? ಬೀದಿಗಿಳಿತಾರೆ. ಜನಗಳಿನ್ನು ಬೀದಿಗಿಳಿದು ಏನಲ್ಲಿ ಶ್ರೀಲಂಕಾದಲ್ಲಿ, ಬಾಂಗ್ಲಾದೇಶದಲ್ಲಿ ಬಂದು ಎಲ್ಲ ಹೊಡೆದಾಕಿದ್ರಲ್ಲ, ಆ ಕೆಲಸ ಇನ್ನು ದೂರ ಇಲ್ಲ ಅಂತ ನಾವು ಹೇಳ್ಬೋದು.
ಸರ್, ಇವಾಗ ಒಂದು ಮೊನ್ನೆ ಅಷ್ಟೇ ನೋಡಿದ್ವಿ, ಗ್ಯಾಸಿನ ಬೆಲೆ ಇರ್ಬೋದು, ಆಮೇಲೆ ಡೀಸೆಲ್ ಬೆಲೆ ಇರ್ಬೋದು, ಈಗ ನೀರಿನ ಬೆಲೆ ಕೂಡ ಜಾಸ್ತಿ ಮಾಡ್ತಿರುವಂಥದ್ದು. ಈ ತರ ಎಲ್ಲ ಪ್ರತಿಯೊಂದನ್ನು ಈ ತರ ಜಾಸ್ತಿ ಮಾಡ್ತಾ ಹೋದ್ರೆ ಅಂದ್ರೆ ಮಧ್ಯಮ ವರ್ಗದ ಕುಟುಂಬದವರೆಲ್ಲ ಹೇಗ್ ಬಾಳ್ಲಿಕ್ಕೆ ಸಾಧ್ಯ ಅಂತ, ಜೀವನ ನಡ್ಸಕ್ ಸಾಧ್ಯ ಅಂತ?
ಅಲ್ಲ, ಈಗ ನಾವೇನು ಅಂದ್ಕೊಂಡಿದ್ದೀವಿ, ಡೀಸೆಲು ಪೆಟ್ರೋಲ್ ಎಲ್ಲ ಗ್ಯಾಸ್ ಎಲ್ಲ ನಮ್ಮದು ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್ ಆಗಿರುತ್ತೆ, ಡೀಸೆಲು ಪೆಟ್ರೋಲ್ ಎಲ್ಲ ನಮಗೆ ಏನು ಕೇಂದ್ರ ನಮ್ಮ ರಾಜ್ಯ ಸರ್ಕಾರ ಏರ್ಸಲ್ಲ ಅಂತ. ಈಗ ಇವರು ಬಂದು 1.5 ವರ್ಷಕ್ಕೆ ಎರಡೆರಡು ಸಲ ಪೆಟ್ರೋಲು ಡೀಸೆಲ್ ರೇಟ್ ಜಾಸ್ತಿ ಮಾಡಿದರು. ಇವಾಗ ನಮಗೆ ಜನಸಾಮಾನ್ಯರಿಗೆ, ಮಾಮೂಲಿ ಜನಗಳಿಗೆ ಗೊತ್ತಾಗ್ತಾ ಇದೆ, ಓಹೋ ಡೀಸೆಲ್ ಪೆಟ್ರೋಲು ಸಮೇತ ರಾಜ್ಯ ಸರ್ಕಾರದವರು ಏರಿಸ್ತಾರೆ. ಯಾಕೆಂದರೆ ಇಷ್ಟು ದಿನ ಗೂಬೆ ಕೂರಿಸ್ಬಿಡೋರು, ಯಾಕ್ರಿ ಡೀಸೆಲ್ ರೇಟ್ ಅವ್ರು ಜಾಸ್ತಿ ಮಾಡಿಲ್ವಾ, ನಾವು ಮಾಡಿದ್ರೆ ಹೇಳ್ತೀರಾ, ಅವ್ರನ್ನ ಯಾರು ಕೇಳೋದು ಅಂತ. ಆದರೆ ಇವತ್ತು ಇಲ್ಲಿ ದಿವಾಳಿ ಆಗಿದೆ ಬಿಟ್ಟಿ ಭಾಗ್ಯಗಳಿಗೋಸ್ಕರ, ಬೇರೆ ಬೇರೆ ಭಾಗ್ಯಗಳು ಕೊಡೋದಕ್ಕೆ. ಇವತ್ತು ಅದಕ್ಕೋಸ್ಕರ ಮತ್ತೆ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ. ಹಾಲಿನ ರೇಟ್ ರೀ 4 ರೂಪಾಯಿ ಜಾಸ್ತಿ ಮಾಡೋರೆ. ಆಯಿತು, ರೈತರಿಗೆ ಕೊಡ್ತೀರಾ ಸಂತೋಷ, ರೈತರಿಗೆ ಹೋಗೋದು 1 ರೂಪಾಯಿ, ಇನ್ನು 3 ರೂಪಾಯಿ ಇವರ ಭಾಗ್ಯಗಳಿಗೆ, ಇವರ ಚೀಲ ತುಂಬಿಸ್ಕೊಳ್ಳೋದಕ್ಕೆ. ಒಬ್ಬ ಮಿನಿಸ್ಟರ್ ಆದ್ರೆ ಇವತ್ತು ನೋಡ್ರಿ, ಇಲ್ಲಿ ಸಮೀಕ್ಷೆ ಮಾಡಿಬಿಡಿ ನೀವೆಲ್ಲ ಚಾಲನರು, ಇವತ್ತು ಒಬ್ಬ ಮಿನಿಸ್ಟರ್ ಆದರೆ 4-5 ತಲೆಮಾರು ತಿನ್ನುವಷ್ಟು ಆಸ್ತಿ ಬರುತ್ತೆ. ಎಲ್ಲಿಂದ ಬರುತ್ತಪ್ಪ? ನೀನು ತಗೊಳ್ಳೋ ಸಂಬಳ ಎಷ್ಟಪ್ಪ? ಒಬ್ಬ ಅಧಿಕಾರಿಗಳಿಗಾದರೆ ಓಕೆ, ಒಬ್ಬ ಸಲ MLA ಆಯಿತು ಅಂದರೆ ನಿನಗೆ ಸಂಬಳ ಕೊಡೋದೆಷ್ಟು? 2 ಲಕ್ಷ 3 ಲಕ್ಷ ಅದೆಲ್ಲ ಭತ್ಯೆ ಸೇರಿ 5 ಲಕ್ಷ ಅಪ್ಪ. 5 ಲಕ್ಷ ಇಂಟು ನೀನು ಹಾಕು 80-60 ತಿಂಗಳ ನೀನು ರಾಜಕೀಯ ಉಳಿಯೋದು, 60 ತಿಂಗಳಿಗೆ ನಿನಗೆ ಅಷ್ಟೇ ತಾನೇ ಸಂಪಾದನೆ ಮಾಡಬೇಕು. ನಿನಗೆ ಹೆಂಗೆ ಬರುತ್ತೆ ನಿನಗೆ ಕೋಟ್ಯಾಂತರ ರೂಪಾಯಿ ಆಸ್ತಿ? 4-5 ಮನೆಗಳು ಸದಾಶಿವನಗರದಲ್ಲಿ. ಇವತ್ತು ಈ ರೀತಿ ನೋಡಿ, ಇದು ಯಾರೋ ಒಬ್ಬರು ಮೊನ್ನೆ ನಮ್ಮ ಅನ್ನಪೂರ್ಣೇಶ್ವರಿ ನಗರದಲ್ಲಿ ಇನ್ಸ್ಪೆಕ್ಟರ್ ಒಬ್ಬರು ಲೋಕಾಯುಕ್ತ ರೇಡ್ ಮಾಡಿದ್ರು. ನಾವು ಏನ್ರಿ, ನನಗೆ ಸುಸ್ತಾಗೋದೆ ಆ ಪೇಪರ್ನ ನಿಮ್ಮ ಮಾಧ್ಯಮಗಳು ನೋಡಿ. 8 ಮನೆ ಅಂತೆ, 8 ಮನೆ ಬೆಂಗಳೂರು ನಗರದಲ್ಲಿ ರೆಸಾರ್ಟ್ ಅಂತೆ. ಒಬ್ಬ ಇನ್ಸ್ಪೆಕ್ಟರ್ ಸಂಪಾದನೆ ಮಾಡ್ತಾರೆ ಅಂದ್ರೆ ಯಾರ ದುಡ್ಡು ರೀ ಅದು? ನಮ್ಮ ದುಡ್ಡು, ನಮ್ಮ ತೆರಿಗೆ ದುಡ್ಡು. ಬೆಲೆ ಏರಿಕೆ ಮಾಡಿ ನಾವು ಯಾರನ್ನ ಮಾಡ್ತಾ ಇದ್ದೇವೆ? ಬೆಲೆ ಏರಿಕೆ ಮಾಡಿ ಏನಾದರೂ ರಸ್ತೆ ಅಭಿವೃದ್ಧಿ ಮಾಡ್ತೀರಾ? ಬೆಲೆ ಏರಿಕೆ ಮಾಡಿ ಏನಾದ್ರು ಜನಗಳಿಗೆ ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ? ಬೆಲೆ ಏರಿಕೆ ಮಾಡಿಸ್ಬಿಟ್ಟು ಅಥವಾ ನಮ್ಮ ಟ್ಯಾಕ್ಸ್ ತಗೊಂಡು ಆರೋಗ್ಯ ಭಾಗ್ಯ ಕೊಡ್ತಾ ಇದ್ದೀರಾ? ಇವತ್ತು ಏನಾದರೂ ಶಿಕ್ಷಣ, ಏನಾದ್ರು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣ ಉಚಿತವಾಗಿ ಸರ್ಕಾರಿ ಶಾಲೆಗಳು ಕೊಡ್ತಾರೆ, ಆದರೆ ಖಾಸಗಿ ಶಾಲೆಗಳಲ್ಲಿ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿದೆ ಇವತ್ತು. ಆ ರೀತಿ ಉಚಿತ ಶಿಕ್ಷಣ ಕೊಡ್ತೀರಾ? ಏನೂ ಕೊಡಲ್ಲ. ನಮ್ಮ ಟ್ಯಾಕ್ಸ್ ಮಾತ್ರ ತೊಗೊಳ್ತೀರಾ, ನೀವು ಮಾತ್ರ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊತೀರಾ. ಇವತ್ತು ನೋಡಿ, ಒಂದು ಸರ್ಕಾರಿ ಕಚೇರಿ ಅಥವಾ ಯಾವುದೇ ಒಂದು ಬಿಲ್ಡಿಂಗ್ ಆಗಬೇಕು ಅಂದರೆ 5 ವರ್ಷ ಮಾಡ್ತಾರೆ. ಅದೇ ಇವರು ಸ್ವಂತ ಮನೆ ಮಾಡಬೇಕು ಅಥವಾ ಏನಾದ್ರು ಮಾಡಬೇಕು ಅಂದರೆ 5 ತಿಂಗಳಲ್ಲಿ ಮುಗಿಸ್ತಾರೆ. ಆದರೆ ಅವ್ರದ್ದು ಒಂಥರ, ಇವ್ರದ್ದು ಒಂಥರ, ಪಬ್ಲಿಕ್ ಆದ್ರೆ ಒಂಥರ, ಇವ್ರದ್ದು ಒಂಥರ. ಈಗ ನಾವು ಹೇಳಬೇಕಷ್ಟೇ, ಬಡ್ಕೋಬೇಕಷ್ಟೇ. ಇದನ್ನು ವಿರೋಧಿಸ್ಬೇಕಾದಂಥ ಜನಗಳು ಬೀದಿಗಿಳಿಬೇಕು. ಇವತ್ತು ಜನಗಳು ಎಷ್ಟು ಒಲ್ಲಿಗೆ ನನ್ನ ಮನೆ, ನನ್ನ ಮಕ್ಕಳು, ನನ್ನ ಹೆಂಡತಿ ಅಂದ್ಕೊಂಡು ಸುಮ್ಮನೆ ಕೂತಿರ್ತೀರೋ, ಮುಂದಿನ ದಿನಗಳಲ್ಲಿ ಶ್ರೀಲಂಕಾ, ಬಾಂಗ್ಲಾದೇಶ ನಮ್ಮದು ಇಲ್ಲಿ ಕರ್ನಾಟಕ ಆಗುತ್ತೆ ಅಂತ ನಾವು ಹೇಳ್ಬೋದು.
ಸೊ ಸರ್ಕಾರ ಏನು ಯೋಜನೆ ಕೊಟ್ಟಿತ್ತು, ಆ ಯೋಜನೆಗಳಲ್ಲಿ ಸಾಕಷ್ಟು ಯಾವುದು ವರ್ಕ್ ಆಗ್ತಿಲ್ಲ. ಕೆಲವೊಂದು ಮಹಿಳೆಯರಿಗೆ ಬರ್ತಕ್ಕಂಥ 2000 ಅಮೌಂಟ್ ಇರ್ಬೋದು, ಸುಮಾರು ಈ ಥರದ್ದೆಲ್ಲ ಬರ್ತಿಲ್ಲ, ಆಕ್ಚುಲಿ ಸರಿಯಾಗಿ ಬರ್ತಿಲ್ಲ.
ಅಲ್ಲ ರೀ, ಸರ್ಕಾರದ ಕೆಲಸನೇ ಮೂಗಿಗೆ ತುಪ್ಪ ಸವರೋದು. ನೀವು ಮೂಗಿಗೆ ತುಪ್ಪ ಸವರ್ಕೊಂಡ್ರೆ ಏನಾಗುತ್ತೆ? ನೆಕ್ಕಕ್ಕೂ ಆಗಲ್ಲ, ತಿನ್ನೋಕ್ಕೂ ಆಗಲ್ಲ. ಈಗೇನು ಆ ಕೆಲಸ ಸರ್ಕಾರ ಮಾಡ್ತಾ ಇರೋದು. ಇವಾಗ ಯಾವುದು ಬರ್ತಾ ಇದೆ? ನೋಡ್ರಿ, ನಮ್ಮ 6.5-7 ಕೋಟಿ ಜನ ಇದ್ದಾವೆ. 7 ಕೋಟಿ ಜನರಲ್ಲಿ 3.5 ಕೋಟಿ ಮಹಿಳೆಯರಿದ್ದಾರೆ. 3.5 ಕೋಟಿಯಲ್ಲಿ 30 ಲಕ್ಷ ಜನರಿಗೆ ಬರ್ತಾ ಇಲ್ಲಪ್ಪ. ಎಷ್ಟು ಪರ್ಸೆಂಟ್ ಆಯಿತು? ಇವಾಗ ನೀವು ತಗೊಳ್ಳೋ ಕೆಲಸದ 60% ನೀವು ಕಮಿಷನ್ ತಗೊತೀರಾ. ಅದೇ ರೀತಿ ಮಹಿಳೆಯರಿಗೆ ಕೂಡ ಇದರಲ್ಲಿ ನೀವು ಏನಾಗುತ್ತೆ, 2,000 ಕೋಟಿ, 3,000 ಕೋಟಿ ಬಜೆಟಲ್ಲಿ ಇಟ್ಕೊತಾರೆ. ಆ 2,000 3,000 ಕೋಟಿಯಲ್ಲಿ ನನ್ನ ಪ್ರಕಾರ ಏನು ಈ ಭಾಗ್ಯಗಳು ಬರೋದು ಒಂದು 500 ಕೋಟಿ, ಇನ್ನು 1,500 ಕೋಟಿ ಎಲ್ಲಿಗೆ ಹೋಗುತ್ತೆ ಅನ್ನೋದನ್ನ ಕಂಡುಹಿಡಿಬೇಕು ಫಸ್ಟು. ಆ 1.5 ಕೋಟಿ ತಿನ್ನೋದಕ್ಕೋಸ್ಕರನೇ ಈ ಭಾಗ್ಯಗಳನ್ನ ಇಟ್ಟಿದ್ದಾರೆ ಅನ್ನೋ ಒಂದು ಗುಮಾನಿ ಬರ್ತಾ ಇದೆ, ಜನಗಳು ಮಾತಾಡ್ಕೊತಾ ಇದ್ದಾರೆ. ಯಾಕೆಂದರೆ ಎಲ್ಲಿ ಬರ್ತಾ ಇದೆ ಭಾಗ್ಯಗಳು ಹೇಳಿ? 3 ತಿಂಗಳು ಯಾರನ್ನೇ ಕೇಳ್ರಿ, ನಮಗೆ 3 ತಿಂಗಳಿಂದ ಸಿಕ್ಕಿಲ್ಲ ಅಂತಾರೆ, 4 ತಿಂಗಳಿಂದ ಸಿಕ್ಕಿಲ್ಲ ಅಂತಾರೆ. ಆಮೇಲೆ BMTC ಬಸ್ಗಳಲ್ಲಿ ಈಗ ನೀವು ಭಾಗ್ಯಗಳು ಕೊಟ್ಟ ಮೇಲೆ BMTC ಬಸ್ಗಳು ನೀವು ನೋಡಿ, ಬೆಂಗಳೂರಲ್ಲಿ ಅರ್ಧ ಜಾಮ್ ಆಗ್ತಾ ಇರೋದೆ ಆ BTS ಬಸ್ಗಳಿಂದ. ನಿಮ್ಗೆ ಅದ್ರ ಎಕ್ಸ್ಲೇಟ್ರ್ ಇಲ್ಲ, ಬ್ರೇಕ್ ಇಲ್ಲ, ಕೆಲವು ಗಾಡಿಗೆ ಡೀಸೆಲ್ ಇಲ್ಲ, ಎಲ್ಲಂದ್ರಲ್ಲಿ ರೋಡಲ್ಲಿ ಕೆಟ್ಟು ನಿಂತ್ಕೊಳ್ಳುತ್ತೆ. ಈ ಟ್ರಾಫಿಕಲ್ಲಿ ಬಸ್ಗಳಲ್ಲೇ ನೀವು ಕೆಟ್ಟು ನಿಂತ್ಕೊಬಿಟ್ರೆ ಎಲ್ಲಿಂದ ಓಡಾಡೋಕ್ಕಾಗುತ್ತೆ? ಈ ಒಂದು ತಂದಿಟ್ಟಿದೆ ಸರ್ಕಾರ. ಈ ಭಾಗ್ಯಗಳು ಬೇಡ ಸ್ವಾಮಿ, ನಮಗೆ ಉಚಿತ ಶಿಕ್ಷಣ ಕೊಡಿ, ರೈತರಿಗೆ ಕರೆಂಟ್ ಕೊಡಿ, ನೀರು ಕೊಡಿ, ಈ ರೀತಿ ಈ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಿ, ಜನಗಳು ಅಭಿವೃದ್ಧಿ ಆಗಂಥ ಕಾರ್ಯಗಳು ಮಾಡಿ, ಭಾಗ್ಯಗಳನ್ನ ಕೊಟ್ಟು ಸೋಂಬೇರಿಗಳನ್ನು ಮಾಡಿ ಭಾಗ್ಯದ ಹೆಸರಲ್ಲಿ ನೀವು ಇನ್ನೊಂದಿಷ್ಟು ಲೂಟಿ ಮಾಡಬೇಡಿ ಅಂತ ನಾವು ಸರ್ಕಾರ ಕೇಳ್ತಾ ಇದ್ದೇವೆ. Thank you.